ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಅಖಿಲ ಭಾರತ ಕಾರ್ಮಿಕರ ಸಾರ್ವತ್ರಿಕ ಮುಷ್ಕರ ಇಂದು ಬಸವೇಶ್ವರ ವೃತ್ತದ ಮುಖ್ಯ ರಸ್ತೆಯಿಂದ ಪಾದಯಾತ್ರೆ ಮೂಲಕ ತಾಲೂಕು ದಂಡಾಧಿಕಾರಿಗಳ ಕಚೇರಿಯ ಮುಂಭಾಗ ಜಮಾಯಿಸಿ ಕೇಂದ್ರ ಸರ್ಕಾರದ ನೀತಿಗಳ ವಿರುದ್ಧ ಧಿಕ್ಕಾರ ಕೂಗಿದರು. ರೈತ ಮುಖಂಡ ಚೆನ್ನಪ್ಪ ಆನೆಗೊಂದಿಯವರ ನೇತೃತ್ವದಲ್ಲಿ ಇಂದು ಬೃಹತ್ ಪ್ರತಿಭಟನೆ ಮಾಡುವುದರ ಮೂಲಕ ದಂಡಾಧಿಕಾರಿ ಕಚೇರಿ ಮುಂದೆ ರಸ್ತೆ ರೋಕ್ ಚಳವಳಿ ನಡೆಸಿದರು. ಕೇಂದ್ರ ಸರ್ಕಾರದ ಕಾರ್ಮಿಕ ವಿರೋಧಿ, ರೈತ ವಿರೋಧಿ ಮತ್ತು ಕಾರ್ಪೊರೇಟ್ ನೀತಿಗಳನ್ನು ವಿರೋಧಿಸಿ ನಡೆಯುತ್ತಿರುವ ಈ ಮುಷ್ಕರದಲ್ಲಿ ಸುಮಾರು 25 ಕೋಟಿಗೂ ಹೆಚ್ಚು ಕಾರ್ಮಿಕರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳುವ ನಿರೀಕ್ಷೆ ಇದ್ದು, ರೈತ, ಕೂಲಿಕಾರ, ಕಾರ್ಮಿಕರ ಬೇಡಿಕೆಗಳನ್ನು ಈಡೇರಿಕೆಗಾಗಿ ಮುಷ್ಕರ ಮಾಡುತ್ತಿದ್ದೇವೆಂದು ರೈತ ಮುಖಂಡ ಚೆನ್ನಪ್ಪ ಆನೆಗೊಂದಿಯವರು ಹೇಳಿದರು. ವರದಿ ರಾಜಶೇಖರ್ ಮಾಲಿ ಪಾಟೀಲ್.
ಸಿಐಟಿಯು ಜಿಂದಾಬಾದ್! ಒಂದು ಸಾವಿರ ಬರ್ಬೇಕು. 10,000 ರೂಪಾಯಿ ಸಿಕ್ಕರೆ, ಮೆಣಸಿನಕಾಯಿ 25,000 ರೂಪಾಯಿ ಸಿಕ್ಕರೆ, ಜೊತೆಗೆ ಭತ್ತಕ್ಕೆ 3,000 ರೂಪಾಯಿ ಬೆಲೆ ಸಿಕ್ಕರೆ ನಾವು ಯಾರು ಎಣ್ಣೆ ಕುಡ್ ಸಾಯ್ತಕ್ಕಂತ ಬರ್ತಿರ್ಲಿಲ್ಲ. ಆದ್ರೆ ಅಂತ ನೀತಿಯನ್ನ ದೇಶದ ಪ್ರಧಾನಮಂತ್ರಿ ಅವರು 2014 ಚುನಾವಣೆಯಲ್ಲಿ ಹೇಳಿದ್ರು, ನಾನು ಅಧಿಕಾರಕ್ಕೆ ಬಂದ್ರೆ ಈ ದೇಶದ ರೈತರ ಕಣ್ಣೀರು ಒರೆಸ್ತೀನಿ, ಡಾಕ್ಟರ್ ಸ್ವಾಮಿನಾಥ ವರದಿಯನ್ನು ಜಾರಿಗೆ ಮಾಡಿ ಪ್ರತಿ ರೈತರಿಗೆ ಒಕ್ಕಲ್ತನಕ್ಕೆ 2022ಕ್ಕೆ ಎರಡು ಪಟ್ಟು ಶ್ರೀಮಂತರು ಮಾಡ್ತಾರೆ. ಚಳವಳಿ ನಾವ್ ಹೇಳ್ತಾ ಇದೀವಿ ಇವತ್ತು ನಮ್ಮ ಕಾರ್ಮಿಕರನ್ನ, ರೈತರನ್ನ, ಕೂಲಿಕಾರನ್ನ ನೀವು ಬಂಧಿಸಿ ಜೈಲಿಗೆ ಒಯ್ದ್ರು ಪರವಾಗಿಲ್ಲ, ನಾವು ರಸ್ತಾ ರೋಕ ಅನ್ನ ಕೈ ಬಿಡಂಗಿಲ್ಲ ಅಂತಕ್ಕಂಥ ಮಾತನ್ನ.